ಸರಿ ಸರ.
ನನ್ನ ಹೆಸರು Mallikarjun Sulibhavi ಅಂತ ಹೇಳ್ರಿ, ಬ್ಯಾರಿಕ್ಸ್ ಅಗ್ರೋ ಸೈನ್ಸ್ ಕಂಪ್ನಿ ವತಿಯಿಂದ ಬಂದೀನಿ ರೀ.
ಹಾಂ ಸರ್. ಹಾಂ,
ನೀವು ಮೊನ್ನೆ ನಿಮ್ಮ ಹೆಸರು ಪರಿಚಯ ಮಾಡಿಕೊಡ್ರಿ.
ನಾವು ವಿಶ್ವನಾಥ ಕಾಮನ್ಕೆರೆ ಅಂತ ಸರ ನಮ್ಮದು.
ವಿಶ್ವನಾಥ್ ಕಾಮನ್ಕೆರೆ.
ಹಾಂ ಸರ್, ನಮ್ಮದು ಊರ ಪುರ್ದಾಳ ಸರ.
ಊರು ರೀ? ಹಾಂ ರೀ.
ಅದಕ್ಕೆ ಇಲ್ಲಿ ಕಬ್ಬು ನಮ್ಮದು ಸದಿ ತಾಲೂಕು ಸಿಂದಗಿ ಸರ, ಜಿಲ್ಲಾ ಬಿಜಾಪುರ ಸರ.
ಊರು ಪುರ್ದಾಳ, ತಾಲೂಕು ರೀ? ಜಿಲ್ಲಾ ರೀ? ಬಿಜಾಪುರ ರೀ.
ಹಾಂ ಸರ್.
ಹ್ಞೂ
ಇಲ್ಲಿ ನಮ್ಮದು ಕಬ್ಬ ಸದಿ ಎಣ್ಣೆ ಸಿಂದಗಿಯಾಗ ತಂದು ಹೊಡೆದಿದ್ದೇವೆ ಸರ್ ಸದಿ ಎಣ್ಣೆ.
ಒತ್ತಿ. ಹಾಂ ರೀ.
ಅದು ಮಂದಿ ಕೇಳಿದ್ಗಡೆ ಏನು ಸ ಕಬ್ಬೆ ಸುಟ್ಟದ, ಹಂಗಾಗ್ಯದ ಹಿಂಗಾಗ್ಯದ, ಕಬ್ಬಿನ ಹೇಳಲಿದು ಅಂತೇಳಿ ಮಂದಿ ಅನ್ನಾಕತ್ತೀರಿ ಸರ.
ಹಾಂ ರೀ.
ಅದಕ್ಕೆ ನಾವು ಎಮ್ ಆರ್ ಕೊಳ್ಳಾರಿ ಅವರು ಅಂಗಡಿಗೆ ಹೋಗಿ ಕಿಸಿಂದ್ರ ಕೇಳಿದೆವು ಸರ, ಹಿಂಗಾಗ್ಯದ ರೀ ಕಬ್ಬು ಅಂತೇಳಿ ಕಿಸಿಂದ್ರ.
ಹೋಗಿದ್ದೆ. ಹಾಂ ರೀ. ಹ್ಞೂ
ಅವ್ರ ಕಂಪ್ನಿಯವ್ರು ಇದ್ರೆ ಹಿಂಗೆ ಬರ್ತಾರ ಚೆಕ್ ಮಾಡ್ಸಿರಲ್ಲ ಅಂತಂದ್ರು ಸರ.
ಹ್ಞೂ
ಅವ್ರ ಕಡೆದು ನಿಮ್ಮ ನಂಬರ್ ತೊಗೊಂಡು ಫೋನ್ ಮಾಡಿ ಕೇಳ್ದೆವು ಸರ.
ಹ್ಞೂ
ನೀವಿದ್ರೆ ನಾವು ಬರ್ತೀವಿ ಎರಡು ದಿನ ತಡ್ರಿ ಅಂದ್ರೆ ಸರ. ಮತ್ತೆ ಎರಡು ಮೂರು ದಿನ ತಡೆದು ನಿಮಗೆ ಕರ್ಕೊಂಬಂದು ಕಬ್ಬು ತೋರ್ಸಿದೆ ಸರ.
ಹ್ಞೂ
ಇದು ಕಬ್ಬು ನಾವು ಹೇಳ್ದಂಥ ಎಣ್ಣೆ ಹೊಡೆದ್ರೆ ನೂರಕ್ಕೆ ನೂರು ನಾ ಎಬ್ಬಿಸಿ ಕೊಡಿಸ್ತೀನಿ, ಅದು ನನ್ನ ಖಾತ್ರಿ ಇರ್ಲಿ ಅಂತ ನೀವು ಚಾಲೆಂಜ್ ಮಾಡಿದ್ರಿ ಸರ್ ಅವತ್ತು.
ಹಾಂ ರೀ.
ಅದಕ್ಕಾಗಿ ನಾವು ಇದು ನೀವು ಹೇಳ್ದಂಥ ಎಣ್ಣೆ ಟಾಣಿಕಾನ ತಂದು ಹೊಡೆದಾಗ ನೀವು ಕೊಟ್ಟಿದ್ದೇನೋ ಹದಿನೈದು ದಿನ ಆಯ್ತು ಸರ್ ಇದನ್ನು ಹೊಡೆದು ಹಾಕಿ ಕಬ್ಬಿಗೆ ನಾವು.
ಹ್ಞೂ ನಾಟ ನಿಮ್ಮ ಟೈಮ್ ಎಷ್ಟು ಕೊಟ್ಟಿದ್ದೆ ರೀ?
ನೀವು ಒಂದು ತಿಂಗಳು ಕೊಟ್ಟಿದ್ರಿ ಸರ, ಇದು ಹದಿನೈದು ದಿನದಾಗೆ ಚೇಂಜಸ್ ಆಗ್ಯದ ಸರ್ ನೀವು ಹೊಡೆದಿಂದ.
ಹಾಂ ರೀ. ಹ್ಞೂ ಚೇಂಜಸ್ ಆಗ್ಲಕ್ಕ ಏನೇನು ನೋಡಿದ್ರಿ?
ಇದು ಒಂದು ಗೊಬ್ಬರ ಕೊಟ್ಟಿದ್ರಿ ಸರ್, ಅದು ಹತ್ತು ಕೆ ಜಿ ಹತ್ತು ಕೆ ಜಿ ನ್ಯೂಟ್ರಿಕ್ಲಿಕ್ ಹತ್ತು ಕೆ ಜಿ ಪ್ಯಾಕೆಟ್ ಮೂರು ಕೊಟ್ಟಿದ್ರಿ ಸರ.
ಹತ್ತು ಕೆ ಜಿದು ನ್ಯೂಟ್ರಿಕ್ಲಿಕ್ ಅದು ಇದೆ. ಹ್ಞೂ ಇವು ಮೂರು ಕೊಟ್ಟಿದ್ದೆ.
ಇವೊಂದು ಮೂರು ಪ್ಯಾಕೆಟ ಸ್ಪ್ರೇ ಮಾಡತ್ತೇಳಿ ಕೊಟ್ಟಿದ್ರಿ ಸರ.
ಹ್ಞೂ ಹ್ಞೂ
ಎಲ್ಲ ಹೊಡೆದಿವಿ ಸರ್ ನೀವು ಹೇಳ್ದಂಗೆ. ಹದಿನೈದು ದಿನದಾಗೆ ಚೇಂಜಸ್ ನಮ್ಮ ಕಬ್ಬು ಆಗ್ಯದ ಸರ.
ಹ್ಞೂ ಚೇಂಜಸ್ ಅನ್ನಕರ ಏನಾಗ್ಯದ ರೀ?
ಹಾಂ,
ಮೊದಲು ಏನಿತ್ತು ರೀ?
ಮೊದಲು ಏನೆಲ್ಲ ಸರ ಪೂರಾ ಬಿಳ್ಚಾಗಿ ಪೂರಾ ಬಡ್ಡೆಗೆ ಹೊಡೆದು ಮ ಪೂರಾ ಮಗ್ಲ ಮರಿನೇ ಬಿಡಾಕತ್ತಿತ್ತು ಸರ್. ಅದು ಪೂರಾ ಕಬ್ಬೇ ಏಳಲಾಗಿತ್ತು ಸರ.
ಹಾಂ, ಕಬ್ಬು ಬೆಳಲಾಗಿತ್ತು.
ಈಗ ಸೊಂಟ ಮಟ್ಟ ಆಗಿದ್ದ ಕಬ್ಬು ಹೊಳ್ಳಿ ಮೊಳಕಾಲು ಮಟ್ಟಕ್ಕೆ ಬಂದಿತ್ತು ಸರ್ ಅದು ರವದಿ ಜಗ್ಗಿ.
ಹಾಂ ಹಾಂ
ಇದು ನಿಮ್ಮ ಸ್ಪ್ರೇ ಮಾಡಿಂದ ಗೊಬ್ಬರ ಹಾಕಿಂದ ಬೆಳವಣಿಗೆ ಹೆಚ್ಚಾಗಿದೆ ಸರ್. ಒಡೆದು ತೀರಾ ಅದು ಸುಳಿ ಒಡೆದು ತೀರಾ ಹೆಚ್ಚಿಗೆ ಆಗಿ.
ನನಗೆ ಅವ ಫಸ್ಟ್ಗೆ ಬಂದಾಗ ಏನಂದ್ರಿ ಸರ್, ನನ್ನ ಕಬ್ಬೆ ಕೆಟ್ಟದ್ರಿ, ಒಟ್ಟು ರೂಟ್ ಹೊಡ್ಯಂಗ ರೂಟ್ರ್ ಹೊಡ್ಯಂಗ ಆಗ್ಯದ, ನೀವು ಎಬ್ಬಿಸ್ ಕೊಡ್ತಿದ್ರ ನೀವು ಮಾಡ್ರಿ, ಇಲ್ಲಿಕ ರೊಕ್ಕ ಖರ್ಚು ಮಾಡಿ ಕೇಸ್ ನನ್ನ ಕೈ ಬಿಡಂಗಿದ್ರೆ ಮಾಡಬೇಡ್ರಿ ಅಂತ ನನಗೆ ಅಂದ್ರಿ.
ಹೌದು ಸರ್, ಹಾಗೆ ಆಗೈತೆ ಸರ್ ಇದು. ಹಾಂ ಸರ, ಅದೇ ಸರ ಮ ಮಂದಿ ಏನು ಹೇಳಕತ್ರ ಸರ, ನೂರ ಎಂಟು ಹೇಳ್ತಾರೆ ಕಂಪ್ನಿಯವರು.
ಹ್ಞೂ
ಕಂಪ್ನಿಯವ್ರದ್ದು ಏನು ಕೇಳಕ್ಕೆ ಹೋಗ್ಬೇಡ್ರಿ ಎಲ್ಲಕತ್ರ ಸರ.
ಹ್ಞೂ
ನೋಡ್ಬೇಕು ನಾವು ಅಂತೇಳಿ ನಿಮ್ಗೆ ಕರೆಸಿ ಮತ್ತು ನೂರಕ್ಕೆ ನೂರು ಗ್ಯಾರಂಟಿ ಕೊಟ್ರ ಸರ. ನೀವು ಇದನ್ನ ಎಣ್ಣೆ ಹೊಡೆದು ನೋಡ್ರಿ, ನಮ್ಮ ನೂರಕ್ಕೆ ನೂರು ಖಾತ್ರಿ ಅದ, ಇರ್ಲಿಲ್ಲಪ್ಪ ಹೊಳ್ಳಿ ರೊಕ್ಕ ಕೊಡ್ತೀನಿ ಅಂತ ಅನ್ನೋ ಮಾತು ಮಾತಾಡಿದ್ರಿ ಸರ.
ಹ್ಞೂ
ನೀವು ನಮ್ಮ ಎಣ್ಣೆ ಪ್ರೆಸ್ ಮಾಡಿ ಇದು ಗೊಬ್ಬರ ಹಾಕಿ ನೋಡ್ರಿ, ಒಂದು ತಿಂಗಳದಾಗ ನಿಮ್ಮ ಕಬ್ಬು ಚೇಂಜಸ್ ಆಗ್ಲಿಕ್ಕಂದ್ರೆ ರೊಕ್ಕನೇ ವಾಪಸ್ ಕೊಡ್ತೀನಿ, ನೂರಕ್ಕೆ ನೂರು ಖಾತ್ರಿ ಅದ ನಮ್ದು ತಂದ ಸಂಬಂಧಾಗಿ ನಾವು ಇದನ್ನ ಚೆಕ್ ಮಾಡ್ದಂಗೆ ಆಯ್ತು ಸರ.
ಹ್ಞೂ ಹ್ಞೂ ಹ್ಞೂ
ನೂರಕ್ಕೆ ನೂರು ಹಂಗೆ ಹಂಗೆ ಸರ ಈಗೆಲ್ಲ ಚೇಂಜಸ್ ಆಗ್ಯದ ಸರ ನಮ್ಮದು.
ಈಗ ರೊಕ್ಕ ಕೊಟ್ರೆ ತೋತ್ರಿ ಏನ್ರಿ ನೀವು? ಹ್ಞೂ ಕಬ್ಬು ಏನಾಗ್ಯದ ನಿಮಗೆ ರೀ? ಪೂರಾ ಚೇಂಜಸ್ ಆಗ್ಯದ.
ಹಾಂ ಸರ, ಇನ್ನೂ ಏಳು ಸಾವಿರ ರೂಪಾಯಿ ಹೇಳಿದ್ರಿ ಸರ, ಹತ್ತು ಸಾವಿರ ರೂಪಾಯಿ ಹೋದ್ರೂ ಹೊಡಿಯಂಗೆ ಈಗ ಆಗ್ಯದ ಸರ ನಮ್ಮದು ಬೆಳವಣಿಗೆ ಹಂಗೆ ಬಂದದ ಸರ ಕಬ್ರಿ ಈಗ
ಹ್ಞೂ ಹ್ಞೂ ಈಗ ಖರ್ಚು ಮಾಡಿದ್ದಕ್ಕೂ ನಿಮಗೆ ಚಲೋ ಅನ್ಸದಲ್ರಿ.
ಚಲೋ ಅನಿಸ್ತದ ಸರ ನಮ್ಗೆ.
ಆದ್ರೆ ನಮ್ಮ ನ್ಯೂಟ್ರಿಕ್ಲಿಕ್ ಬಗ್ಗೆ ರೈತರಿಗೆ ಏನು ಹೇಳ್ಬೇಕಂದ್ರಿ?
ಏನು ಹೇಳ್ಬೇಕು ಸರ, ಈಗ ಹೇಳಕ್ಕೆ ಏನೋ ಸರ, ಈಗ ಎಲ್ಲನೂ ಯೂಟ್ಯೂಬ್ನ್ಯಾಗ ಹತ್ರ ನಾವು ಬಂದೇ ಬಿಟ್ಟಿವಿ ಸರ, ಎಲ್ಲ ನೋಡ್ತಾರೆ ಸರ ಅವರು.
ಹ್ಞೂ ನೀವು ನೋಡ್ರಿ ಯೂಟ್ಯೂಬ್ನಾಗ, ಆದ್ರೂ ನನಗೆ ನನಗೆ ಫೋನ್ ಹಚ್ಚಿಲ್ಲ ನೀವು.
ಈ ಹಾಂ ಫೋನ್ ಹಚ್ಚಿಲ್ಲ ಸರ ನಾವು. ಈಗ ಇಂಥಲ್ಲಿ ಒಬ್ರು ಪರಿಚಯ ತವಲಿ ಹೋಗಿ ನಂಬರ್ ತೊಗೊಂಡು ನಿಮಗೆ ಹೊಲಕ್ಕೆ ಕರೆಸಿ ಇದನ್ನೆಲ್ಲ ಇದು ಅದಿಂದೇ ಒಂದು ಗೊತ್ತಾಗ್ಯದ ಸರ ನಮ್ಗೆ.
ಹ್ಞೂ ಹ್ಞೂ
ಇನ್ನು ಎಲ್ಲ ರೈತರಿಗೆ ಹೇಳ್ಬೇಕಂದ್ರೆ ಸರ, ಇಂಥದ್ದು ಎಣ್ಣೆ ಗೊಬ್ಬರ ಇದು ಏನು ಹೇಳ್ತಾರೆ ಅದನ್ನು ತೊಗೊಂಡು ಹೊಡೆದ್ರೆ ಬೆಳೆ ಲಾಭ ಸರ.
ಹ್ಞೂ ಲಾಸ್ ಅದ ಲಾಭ ಅದ್ರಿ.
ಇದು ನಮ್ಮದು ಹೋಗಿದ್ದು ಬೆಳವಣಿಗೆ.
ಹ್ಞೂ ಈಗ ನೂರ ಎಂಟು ಕಂಪ್ನಿಯವ್ರು ನೂರ ಎಂಟು ಹೇಳ್ತಾರೆ, ಇಲ್ಲ ಅನ್ನಂಗಿಲ್ಲ.
ಹಾಂ, ಕೊರೇಜನ್ ಎಣ್ಣೆ ಹೊಡ್ರಿ, ಅದು ಹೊಡ್ರಿ ಅಂತ ಇದೇ ಹೇಳಕತ್ತೀರಿ ಸರ್ ನಮ್ಗೆ ಎಲ್ಲಾ ಥರ.
ಅದು ನಮ್ಮ ಕಂಪ್ನಿದು ಹ್ಮ್
ನೀವು ಹೇಳದಂತ ಎಣ್ಣೆ ಹೊಡೆದಿಂದ ನಮ್ಗೆ ಚೇಂಜಸ್ ಆಗ್ಯದ ಸರ್. ಇದು ಕಬ್ಬ
ಹ್ಮ್ ಈ ಕೋರೇಜನ್ ಏನ ಹೊಡೆದಕ್ಕಿನ್ನ ಚಲೋ ಅನ್ಸದ, ಕೋರೇಜನ್ಕಿನ್ನ ಕಡಿಮೆ ಅನ್ಸದ್ರಿ?
ಚಲೋ ಅನ್ಸತ್ ಸರ್ ನಮ್ಗೆ.
ಹಾ, ಕೋರೇಜನ್ ಹೊಡೆದ್ರೆ ಈ ಟೈಪ್ ಬರ್ತಿತ್ರಿ ಹದಿನೈದು ದಿನದಾಗ ರೀ?
ಇಲ್ಲ, ಅದು ಹೆಂಗೆ ನಮ್ಗೆ ಗೊತ್ತಿಲ್ಲ ಸರ್. ಅದು ಹೇಳ್ತಿದ್ರಿ ಹಿಂಗೆ ಮಂದಿ, ಮತ್ತು ಇಟ್ಟು ಇದೆಲ್ಲ ಸುಟ್ಟಿದ ಕಬ್ಬು ಹೊಳ್ಳಿ ಬೆಳವಣಿಗೆ ಆಗಿ ಚಲೋ ಆಗ್ಯದ ಸರ್.
ಹ್ಮ್ ಕೆಂಪಾಗಿ ಪೂರಾ ಕೂತಿತ್ ಕಬ್ಬ, ಏನು ಬೆಳೀತದಿಲ್ಲ ಅಂತ ನೀವು ಅನ್ಕೊಂಡಿದ್ರಿ.
ಗೊತ್ತಿತ್ತು ಸರ್ ಪೂರ ಇದು ಅನ್ಕೊಂಡಿದ್ದೇವೆ ಸರ್ ನಾವು.
ನಾ ಅದಕ್ಕೆ ನಾ ಏನದ ನಾ ಬೆಳೆಸ್ತೀನಿ, ಬೆಳಿಲಿಲ್ಲ ಅಂದ್ರೆ ರೊಕ್ಕ ನಾ ಕೊಡ್ತೀನಿ ಅಂತ ನಿಮ್ಗೆ ಚಾಲೆಂಜ್ ಮಾಡಿ ಬೆಳೆಸಿದೆ. ನಿಮ್ಗೆ ಖುಷಿ ಆಗ್ಯದಲ್ರಿ ಈಗ?
ಹೇಳಿದ್ರಿ ಸರ್. ಖುಷಿ ಆಗ್ಯದ ಸರ್, ನೂರಕ್ಕೆ ನೂರು ನಮ್ಗೆ ಖಾತ್ರಿ ಹೇಳಂಗೆ ಆಗ್ಯದ ಸರ್ ನಮ್ಗೆ.
ಮತ್ತವ್ರ ರೈತರಿಗೆ ಏನದ ನೂರು ಮಂದಿಗೆ ಹೇಳಂಗೆ ಆಗ್ಯದಲ್ರಿ. ಈ ಬೆಳಿ ಬಂದಿದ್ದು ರೈತರಿಗೆ ಹೇಳ್ರಿ, ರೈತರು ಬೆಳೆದ್ರೆ ನಾವು ಬೆಳೆದಂಗ.
ಹಾಂ ಸರ,
ಈಗ ನಾವು ಒಬ್ರಿಗೆ ಹೇಳೋದೇನು, ನೀವು ನೂರು ಮಂದಿಗೆ ಹೇಳೋದು ಸೇಮ್.
ಬೆಳ್ದಂಗೆ ಸರ. ಹಾಂ ಸರ್,
ಈಗ ನಾನು ನಿಮ್ಮೊಬ್ರಿಗೆ ನೋಡ್ಕೇಶ್ ಹೋಗ್ಬಿಡ್ತೀನಿ, ನೀವು ನಂದು ಬೆಳ್ಕೊಳ್ಳೋದು ನಾ ಒಬ್ಬನೇ ಬೆಳ್ಕೋಬೇಕು, ರೈತರು ಮತ್ತವ್ರು ಬೆಳ್ಕೊಬಿಡೋದು ಅಂತ ಇಟ್ಕೋಬೇಡ್ರಿ, ಎಲ್ಲರಿಗೂ ಹೇಳ್ರಿ.
ಹೌದು ಹೌದು. ಇಲ್ಲ ಸರ, ಎಲ್ಲರೂ ಈಗ ಇದ್ದಂಥದ್ದು ಏನಂದ್ರೆ ಇಂಥದ್ದೆಲ್ಲ ಎಣ್ಣೆ ಗೊಬ್ಬರ ಇಂಥದ್ದು ಏನ್ರಿ ಮೆಡಿಸಿನ್ ಇದ್ರೂ ತೊಗೊಂಡು ಹೊಡೆದ್ರೆ ಶುದ್ಧ ಆತಾವ ಬೆಳೆಗಳು ಹೇಳಿಕೆ ನಾವು ಹೇಳಕ್ಕೆ ಇದು ಮಾಡ್ತೀವಿ ಸರ್.
ಹ್ಮ್ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ, ನಾಳೆ ನಿಮಗೆ ಫೋನ್ ಹಚ್ತಾರೆ ರೈತ್ರಿ, ನಿಮ್ಗೆ ಕಬ್ಬ ಬೆಳೆದಿದ್ದು ಸುಳ್ಳು ಅದೋ ಕರೆ ಅದೋ ಅಂತ ಕೇಳಕ್ಕೆ ಫೋನ್ ಹಚ್ತಾರೆ ರೀ.
ಹಾಂ ಸರ, ಹಾಂ ಸರ.
ನಿಮ್ಮ ನಂಬರ್ ಹೇಳ್ರಿ ಒತ್ತು.
ನಮ್ಮ number sir eight three one zero five three five double six zero sir.
ಹ್ಞೂ ರೀ, ಹ್ಞೂ ರೀ, ಹ್ಞೂ Five double six zero.
ಹಾಂ ಸರ,
ಇದು ಕಬ್ಬಿನ ರೈತರ ನಂಬರೇ.
ಹಾಂ ಸರ್,
ಇದು ಬೋರ್ಗಿ ವಿಲೇಜ್ನಾಗ ಬಂದಿದ್ದೇವೆ ನಾವು. ಸೋಮವಾರ ಲಾಸ್ಟ್ ಕಡಿ ಸೋಮವಾರ ಬಂದಿದ್ದೇವೆ. ಬಂದ ಕೇಸ್ ಏನದ ಇವ್ರಿಗೆ ಎಣ್ಣೆ ಕೊಟ್ಟಿದ್ದೇವೆ. ಇವರಿಗೆ ರಿಸಲ್ಟ್ ಈಗ ಅವರಾಗೆ ನೋಡ್ಯಾರ, ನಾವೇನು ತೋರ್ಸೋದು ಬೇಡ, ಅವರಾಗೆ ನೋಡ್ಯಾರ. ಯಾವ ಥರ ಕಬ್ಬ ಅಂತ ತೋರಿಸ್ರಿ. ಇದು ಮೊದಲು ಈ ಥರ ಸುಟ್ಟಿದ್ದಿದು, ಇಲ್ಲಿ ತೊಂಬತ್ತು ಬರ್ರಿ.
ಹಾಂ ಸರ್.
ಇದು ಸುಟ್ಟಿದ್ದು, ಪೂರಾ ಪೂರಾ ಸುಟ್ಟಿದ್ದೆ ಅನ್ನೋದ.
ಹಾಂ ಹಾಂ ಪೂರ ಇದು ಸುಟ್ಟಿದೆ ಸರ ಇದು ಮೊದಲಿಂದು.
ಇದು ಹೊಸದೇನದ ನಮ್ಮದು ಬಂದಿದ್ದೆ ಅಲ್ರಿ ಇದು.
ಹಾಂ ಬಂದಿತ್ತು ಸರ. ಇದು ಬೇಸಿ ಒಂದು ಮೊಳ ದೇಡ್ ಮೊಳ ಸುಳಿ ಈಗ ಎದ್ದಿತ್ತು ಸರ ಇದು ಹದಿನೈದು ದಿನದಾಗಿದ್ದು.
ಇದೊಂದು ಹಾಂ, ಇದು ಪೂರಾ ಮೊದಲು ಹಿಂಗಾಗಿತ್ತು, ರೋಗ ಬಂದು ಎಲ್ಲ ಪೂರಾ ಹಂಗೆ ಆಗಿತ್ತು.
ಹಾಂ ಹಾಂ ಸರ್.
ಈ ಟೈಪ್ ಬೆಳೆದದ ಈಗ.
ಹಾಂ ಬೆಳೆದ ಸರ ಇದು ಬೆಳವಣಿಗೆ ಈಗ.
ಹ್ಞೂ ಇವೆಲ್ಲ ಮೊದಲು ಸಿಗಿಬಿದ್ದಿದ್ದೆ ಇದು.
ಏನಿಲ್ಲ ಅಂದ್ರು ಮೊಳ ಎರಡೆರಡು ಮೊಳ ಸುಳಿ ಈಗ ಚೇಂಜಸ್ ಎದ್ದದ ಸರ ಕಿತ್ಕೊಂಡ್ರಿ.
ಹ್ಞೂ ಹ್ಞೂ
ಹಾಂ
ಒಟ್ಟು ನೀವು ಎಲ್ಲ ರೈತರಿಗೆ ಹೇಳಕ್ ಖುಷಿದಿಂದ ಹೇಳ್ತೀರಲ್ರಿ.
ಇಲ್ಲ ತಂಬ. ಹಾಂ ಖುಷಿಯಿಂದ ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಹ್ಞೂ
ಈ ಮೊದಲ ನಮ್ಮ ಕಬ್ಬ ಹೇಳ್ಬೇಕಂದ್ರೆ ಸರ, ಇದು ನೋಡ್ಲಕ್ಕ ಇದು ಒಂದು ಗಾಡಿ ಉಳ್ದ ಸರ.
ಇದು ಒಂದು ನೋಡ್ಲಕ್ ಉಳ್ದದ.
ಈಗ ಈ ಈ ಸೇಮ್ ಈ ಥರ ಆಗಿತ್ತು ಸರ ಇದು ಮೊದಲು ಕಬ್ಬು ರೀ.
ಹ್ಞೂ ಎಲ್ಲ ಟೋಟಲ್ ಈ ಥರ ಆಗಿತ್ತು ರೀ.
ಟೋಟಲಿ ಹೊಲಕ್ಕೆ ಹೊಲನೇ ಈ ಥರ ಬಿಳುಚಾಗಿ ಪೂರ ಈ ಥರ ಮಗ್ಲ ಗಾಡಿ ಹೊಡ್ಲಕತ್ತು ಕಬ್ಬು ಹೇಳಾರ್ದಂಗೆ ಆಗಿತ್ತು ಸರ.
ಹ್ಞೂ
ಈ ಬೆಳವಣಿಗೆ ಮಾತ್ರ ಇಲ್ಲಿ ಆಗ್ಯದ ನೋಡಿ ಸರ. ಚೇಂಜಸ್ ಇದೆಲ್ಲ ರೌದಿ ಹೊಡೆದು ಚೇಂಜ್ ಆಗಿ ಈ ಥರ ಬೆಳವಣಿಗೆ ಆಗ್ಯದ ಸರ ನೀವು ಹೇಳೋಂಥ ಎಣ್ಣೆ ಹೊಡೆದಿಂದ.
ಹ್ಞೂ ಹಾಂ, ಇದು ಮೂವತ್ತು ಕೆ ಜಿ ನ್ಯೂಟ್ರಿಕ್ಲಿಕ್ ಹಾಕಿರಿ, ಮತ್ತೇನದ ದೇಡ್ ಕೆ ಜಿ ಅನ್ನೋದು ನ್ಯೂಟ್ರಿಕ್ಲಿಕ್ ಸ್ಪ್ರೇ ಮಾಡಿರಿ.
ಇದು ಸ್ಪ್ರೇ ಮಾಡೀವಿ ಸರ ನಾವು, ಅದು ಚಲೋ ಅನ್ಸತ್ತೆ ಸರ್ ನೋಡ್ಲಿಕ್ಕೆ.
ಒಟ್ಟು ಚಲೋ ಅನ್ಸದ್ರಿ. ಇದು ನೋಡ್ಲಾಕ ಇದು ಒಂದು ಪ್ಲಾಟ್, ಇದು ಒಂದು ಬೀಜ ಉಳ್ದದ.
ಅದು ಹಾಂ ಅದು ಒಂದು ಬೀಜ ಉಳ್ದದ ನೋಡಿ ಸರ್ ಇಟ್ರದಾಗ ಹಾಲಕತ್ತ, ಅದನ್ನು ಹೇಳಕತ್ತ ಸರ.
ಹ್ಞೂ ಇದ್ರಾಗೂ ರಿಕವರಿ ಆಗ್ಲಾಕತ್ತದ ಅಳ್ದಿದ್ದಿದ್ದು. ಹ್ಞೂ ಒಟ್ಟು ಚಲೋ ಅನ್ಸದಲ್ರಿ.
ಚಲೋ ಅನ್ಸತ್ತೆ ಸರ್.
ಹ್ಞೂ
ಕಬ್ಬು ಮಾತ್ರ ಪೂರಾ ಏನು ಇದ್ದಿಲ್ಲ ಸರ್, ಇದೆಲ್ಲ ಕಾಣ್ತದಲ್ರಿ ಇದೆಲ್ಲ.
ಹ್ಞೂ
ಇದು ಏನು ಏನಪ್ಪ ಇದು ಕಬ್ಬ ಏನು ಹೇಳ್ತದಿಲ್ಲ ಅನ್ನಂಗೆ ದಿನಾನೇ ಹೋಲಕತ್ತಿದ್ವು ಸರ.
ಹ್ಞೂ
ಏನು ಕಬ್ಬು ಹೇಳಂಗೆ ಕಾಣಲ್ಲ ಅಂತೇಳಿ ಭಾಳ ಇದು ಇದು ಹೊಡೆದು ಕೂತಿದೆ ಸರ್. ಆದರೂ ಚೇಂಜಸ್ ಆಗ್ಯದ ಸರ. ಇನ್ನು
ಆದ್ರ ಫ್ಯಾಕ್ಟ್ರಿಗೆ ಹೋಗ್ತದಿಲ್ಲ ಅಂತೇಳಿ ನಿಮ್ಗೆ ಅರ್ಮನ್ಸ್ ಭಾಳ ಇತ್ತು.
ಮತ್ತು ದಿನಾನೇ ಹೋಲಕತ್ತವಲ್ಲ ಸರ, ದಿನ ಹೋಲಕತ್ತಿಂದ ಕೆಟ್ಟಿತ್ತು ಸರ.
ಹ್ಞೂ ಕಬ್ಬೆ ಪೂರಾ ಕೆಟ್ಟಿತ್ತು.
ದಿನಾನೇ ಹೇಳಲಕತ್ತು ತ್ರ ಐತಿ ಒಂದು ತಿಂಗಳ ಮ್ಯಾಲ ಐತ್ರಿ ಬೋದ್ ಕಟ್ಟಿಸ್ಕೊತಿತ್ತು ಸರ ನಮ್ಮ ಕಬ್ಬ.
ಹ್ಞೂ
ಆ ಮೂಮೆಂಟಿಗೆ ಬಂದಿದ್ದ ಕಬ್ಬ ಏನಾನು ಈ ಹೇಳದ ಹಿಂಗೆ ಆಯ್ತಲ್ಲ ಅಂತೇಳಿ ಇದು ಆಗಿತ್ತು ಸರ.
ಹ್ಞೂ
ಈಗ ಹೊಳೆ
ಹ್ಞೂ ಹುಲ್ಲು ಎಣ್ಣೆ ಯಾವ್ದು ಹೊಡೆದಿದ್ದು ನೆನಪಿಲ್ಲ ಅದು.
ನೆನಪಿಲ್ಲ ಸರ ನಮ್ಗೆ. ವಾರ ಸಿಂದಿಗ್ಯಾಗ ವಾರದವ್ರ ಬಲ್ಲಿ ತೊಗೊಂಬಂದು ಹೊಡೆದಿದ್ದೇವೆ ಸರ.
ಹ್ಞೂ ಹ್ಞೂ
ಅದೇನು ಅವ್ರು ಹೇಳ್ದಂಥದ್ದು ಹಾಕಿ ಹೊಡೆದಿವಿ ಸರ್. ಹೇಳ್ದಟ್ಟೆ ಟಾನಿಕ್ ಹಾಕಿ ಹೊಡೆದ್ವಿ. ಎಲ್ಲ ಹೊಡೆದ್ರೂ ಏನಾಯ್ತನ ಹೊಟ್ಟೆ ಪೂರಾ ಕಬ್ಬು ಸದಿ ಹೋಗೋದಲ್ಲದೆ ಕಬ್ಬನೇ ಸತ್ತೈತೆ ಸರ್.
ಹ್ಞೂ ಹ್ಞೂ ಏನೋ ಒಡಲಿ ಮಿಸ್ಟೇಕ್ ಆಗಲಿ ಏನೇ ಆಗಲಿ ಆಗಿತ್ತು ರೀ.
ಹಾಂ ಸರ.
ಒಟ್ಟು ಕೆಟ್ಟಿದ ಪ್ಲಾಟ್ ಈಗ ಎದ್ದದಲ್ರಿ.
ಎದ್ದ ಸರ.
ಹ್ಞೂ ಈಗ ಹೇಳ್ತದಿಲ್ಲ ನಿಮ್ಗೆ ಹೊಟ್ಟೆ ಭರವಸೆ ಇದ್ದಿದ್ದಿಲ್ಲ.
ಹಾಂ, ಇದ್ದಿದ್ದಿಲ್ಲ ಸರ ನಮ್ಗೆ.
ಪ್ಲಾಟೇ ಕೆಡಿಸ್ ಕೆಡಿಸ್ಕೊಂಡಿನ ಅನ್ನಂಗೆ ನಿಮಗೆ ಆಗಿತ್ತು.
ಹಾಂ, ಆಗಿತ್ತು ಸರ. ನೀವು ನೂರಕ್ಕೆ ನೂರು ಕಾ ಹಾಂ ಚಲೋ ಆಗ್ಯದ ಸರ.
ಹ್ಞೂ ಈಗ ಚಲೋ ಆಗ್ಯದಲ್ರಿ ಅಂದ್ರೆ.
ನೂರಕ್ಕೆ ನೂರು ಖಾತ್ರಿ ಕೊಡ್ತೀವಿ ಅಂತ ಸಂಬಂಧ ನಿಮ್ಗೆ ಕರ್ಕೊಂಬಂದು ಹೊಲಕ್ಕೆ ಕರ್ಕೊಂಬಂದು ತೋರಿಸಿ ನಾವು ಏಳು ಸಾವಿರ ರೂಪಾಯಿ ನಿಮಗೇನು ಭಾಳ ಇಲ್ಲ, ಏಳು ಸಾವಿರ ರೂಪಾಯಿ ಎಣ್ಣೆ ಕೊಡ್ತೀವಿ, ಅಷ್ಟರ ಮ್ಯಾಗೆ ಚೇಂಜಸ್ ನಾವು ನೂರಕ್ಕೆ ನೂರು ಮಾಡಿ ತೋರಿಸ್ತೀವಿ ಅಂತ ಸಂಬಂಧ ಆಗಿ
ಹ್ಞೂ ನಿಮಗೆ ಖಾತ್ರಿ ಇದ್ದಿದ್ದಿಲ್ಲ ನಾ ಬಂದು ಹೇಳ್ದಾಗ.
ಇದ್ದಿದ್ದಿಲ್ಲ ಸರ. ನಾವು ಅಕಸ್ಮಾತ್ ಚೇಂಜಸ್ ಆಗಲಿಲ್ಲಪ್ಪ ಅಂದ್ರೆ ಅದೇ ರೊಕ್ಕ ನೀವು ಹೊಳ್ಳಿ ತಂದು ಕೊಟ್ಟರು ನಾವು ತೊಗೊಳಕ್ಕೆ ತಯಾರಿವಿ ತಂದು ಸಂಬಂಧಾಗಿ ನಾವೆಲ್ಲ ಆ ಖಾತ್ರಿ ಮ್ಯಾಗ ತಂದು ಹೊಡೆದೇವು ಸರ.
ಹ್ಞೂ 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 ಚೇಂಜಸ್ ಆಗ್ಯದ್ರಿ.
ನೂರಕ್ಕೆ ನೂರು ಚೇಂಜಸ್ ಆಗ್ಯದ ಸರ. ಇದು ಕಬ್ಬು ಆಗ್ಯದ ಸರ, ಹೇಳಂಗೆ ಆಗ್ಯದ ಸರ.
ಮತ್ತೆಲ್ಲ ನೂರು ಮಂದಿಗೆ ಹೇಳಂಗೆ ಆಗಿರಲ್ರಿ. ಮಾಡ್ರಿ, ಎಲ್ಲ ರೈತರಿಗೆ ಹೇಳ್ರಿ.
ಹಾಂ ಸರ.
ಹೊಟ್ಟೆ ಉಪಯೋಗ ನೀವು ಒಬ್ಬರೇ ಕುಂದ್ರಸ್ಕೋಬೇಡ್ರಿ, ಎಲ್ಲ ರೈತರು ಬೆಳೀಲಿ.
ಹಾಂ ಹಾಂ ಸರ್.
ನಿಮ್ಮ ಜೊತೆ ಅವ್ರು ಬೆಳೆದ್ರು ನಾವು ಬೆಳ್ದಂಗೆ.
ಹಾಂ ಹಾಂ ಸರ.
ಎಲ್ಲ ರೈತರು ಬೆಳೆದ್ರೆ ಮುಂದೆ ಎಲ್ಲರೂ ಅನ್ನ ಉಣ್ಬೋದು.
ಎಲ್ಲರೂ ನಡೀದೆ ಸರ್.
ಹ್ಞೂ ನಮಸ್ಕಾರ ರೀ.
ನಮಸ್ಕಾರ.
ಕಟ್ ಮಾಡಿಬಿಡ್ರಿ. ಈ ಥರ ಬೆಳೆದ್ರಿ. ನ್ಯೂಟ್ರಿಕ್ಲಿಕ್ ಮೂವತ್ತು ಕೆ ಜಿ, ಹತ್ತು ಕೆ ಜಿ ಬ್ಯಾಗ್ ಮೂರು ಹಾಕಿದ್ದಾರೆ. ನ್ಯೂಟ್ರಿಕ್ಲಿಕ್ ಸ್ಪ್ರೇ
ಯಾರು ಹೇಳಿದ್ರು?
ನ್ಯೂಟ್ರಿಕ್ಲಿಕ್ ಸ್ಪ್ರೇ ಹಾಕಿದ್ದು plot fifteen days full changes.
ಹ್ಞೂ
ಈ ಥರ ಇದ್ದಿದ್ದು ಈ ಥರ ಆಗಿದೆ.
ಹೆಂಗಿತ್ತ ಈ ಥರ ಆಗಿತ್ತಾ?
ನನ್ನ ಹೆಸರು Mallikarjun Sulibhavi ಅಂತೇಳಿ. ನನ್ನ number nine five three eight one nine one five one five. ಯಾವುದೇ ರೈತರಾದರೂ ಕಾಲ್ ಮಾಡಿ ಮಾಹಿತಿ ತಗೊಳ್ಳಿ.